ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಅಮಿತ್ ಶಾಗೆ ಬರೆದಂತಹ ಪತ್ರ ಲಭ್ಯ ಆಗಿದೆ. ಸುವರ್ಣ ನ್ಯೂಸ್ ಬಳಿ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾಗೆ ಬರೆದಿರುವಂತಹ ಪತ್ರ, 2 ಪುಟಗಳ ಸುದೀರ್ಘ ಪತ್ರದ ಪ್ರತಿ ಸುವರ್ಣ ನ್ಯೂಸ್ ಬಳಿ ಮಾತ್ರ ಇರುವಂಥದ್ದು. ಈಶ್ವರಪ್ಪ ಮೇಲೆ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿ ಬರೆದಿರುವಂತಹ ಪತ್ರದ ಎಕ್ಸ್ಕ್ಲೂಸಿವ್ ಪ್ರತಿ, ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಶಾಗೆ ಬರೆದಂತಹ ಪತ್ರ ಸುವರ್ಣ ನ್ಯೂಸ್ ಬಳಿ ಇದೆ. ಇದು ಅಮಿತ್ ಶಾಗೆ ಬರೆದಿರುವಂತಹ ಪತ್ರ. ಆ ಪತ್ರದ ಪ್ರತಿ ಸಿಕ್ಕಿದೆ. 2 ಪುಟಗಳ ಸುದೀರ್ಘ ಪತ್ರದ ಪ್ರತಿಯನ್ನ ಸುವರ್ಣ ನ್ಯೂಸ್ ಹೊಂದಿರುವಂಥದ್ದು. ಈಶ್ವರಪ್ಪ ಮೇಲೆ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿ ಬರೆದಿರುವಂತಹ ಪತ್ರ ಇದು. ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಶಾಸಕರ ಸಹಿ ಸಂಗ್ರಹಿಸಿರುವಂತಹ ಪತ್ರ ಇದು. ಈಶ್ವರಪ್ಪ ವಿರುದ್ಧ ಕ್ರಮದ ಪತ್ರಕ್ಕೆ ಸಹಿ ಹಾಕಿರುವವರು ಯಾರ್ಯಾರು ಗೊತ್ತಾ? ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರ ಪೈಕಿ ಎಷ್ಟು ಮಂದಿ ಸಹಿ ಮಾಡಿದ್ದಾರೆ ಗೊತ್ತಾ? ಸಹಿ ಮಾಡಿದವರ ಪೈಕಿ ಮೊದಲ ಹಸ್ತಾಕ್ಷರ ಯಾರದ್ದು ಎನ್ನುವುದು ಗೊತ್ತಾ? ಇದೆಲ್ಲದರ ಸಂಪೂರ್ಣ ಎಕ್ಸ್ಕ್ಲೂಸಿವ್ ಮಾಹಿತಿ ಸುವರ್ಣ ನ್ಯೂಸ್ ಬಳಿ ಇದೆ. ಬಿಜೆಪಿ ಶಾಸಕರ ಸಹಿ ಪತ್ರ ಲಭ್ಯವಾಗಿದೆ, ಅದರ ಪ್ರತಿ ಸುವರ್ಣ ನ್ಯೂಸ್ಗೆ. ಇದು ಅಮಿತ್ ಶಾಗೆ ಕಳಿಸಿರುವಂತಹ ಪತ್ರ, ಆ ಪತ್ರದ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಇದು ಅಮಿತ್ ಶಾ ಅವರಿಗೆ ಬರೆದಂತಹ ಪತ್ರ, ಶಾಸಕರ ಸಹಿ ಇರುವಂತಹ ಪತ್ರ. ಆ ಪತ್ರದ ಪ್ರತಿ ನಮಗೆ ಲಭ್ಯ ಆಗಿರುವಂಥದ್ದು. ಈ ಪತ್ರದಲ್ಲಿ ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬರೆದಿರುವಂತಹ ಪತ್ರ ಇದು. ಅಮಿತ್ ಶಾಗೆ ಬರೆದಿರುವಂತಹ ಈ ಪತ್ರದ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿರುವಂಥದ್ದು. ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ, ಬಿಜೆಪಿ ಶಾಸಕರ ಸಹಿ ಇರುವಂತಹ ಪತ್ರ ಇದು. ಆ ಪತ್ರದಲ್ಲಿರುವಂತಹ ಅಂಶಗಳು ನಿಮ್ಮ ಎದುರಿಗಿದೆ. ಈಶ್ವರಪ್ಪ ಮೇಲೆ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿ ಬರೆದಿರುವಂತಹ ಪತ್ರದ ಎಕ್ಸ್ಕ್ಲೂಸಿವ್ ಪ್ರತಿ ನಮ್ಮ ಬಳಿ ಲಭ್ಯ ಆಗಿರುವಂಥದ್ದು. ಇದು ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಶಾಸಕರು ಸಹಿ ಸಂಗ್ರಹಿಸುವಂತಹ ಒಂದು ಪತ್ರ, ಶಾಸಕರ ಸಹಿ ಸಂಗ್ರಹ ಇರುವಂತಹ ಪತ್ರ ಇದು. ಈ ಪತ್ರದ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಹಾಗಿದ್ರೆ ನಿಜಕ್ಕೂ ಇವತ್ತಿನ ಸಂಧಾನ ಸಭೆಯಲ್ಲಿ ಏನಾಗುತ್ತೆ ಅನ್ನೋದು ಒಂದು ಕಡೆ ಕುತೂಹಲ ಮೂಡಿಸಿದ್ರೆ, ಇದರ ನಡುವೆ ಅಮಿತ್ ಶಾಗೆ ಶಾಸಕರ ಸಹಿ ಸಂಗ್ರಹಿಸಿರುವಂತಹ ಈ ಪತ್ರ ಇರುವಂಥದ್ದು, ಅದರ ಎಕ್ಸ್ಕ್ಲೂಸಿವ್ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಇದರಲ್ಲಿರುವಂತಹ ಪ್ರಮುಖ ವಿಚಾರ ಈಶ್ವರಪ್ಪ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಬರೆದಿರುವಂತಹದ್ದು ಈ ಪತ್ರ. ಈ ಕುರಿತು ಇನ್ನಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ವೀರೇಂದ್ರ ಉಪ್ಪುಂದ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ವೀರೇಂದ್ರ, ಇವತ್ತಿನ ಆಟ ದೆಹಲಿಯಲ್ಲಿ ನಡೆಯುವಂಥದ್ದು, ಸಂಧಾನ ಸಭೆ ಬಹಳ ಕುತೂಹಲ ಮೂಡಿಸುವಂತಹ ಸಮಯದಲ್ಲಿ ಈ ಒಂದು ಪತ್ರದ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿರುವಂಥದ್ದು ಎಕ್ಸ್ಕ್ಲೂಸಿವ್ ಆದಂತಹ ಪತ್ರ, ಏನಿದೆ ಈ ಪತ್ರದಲ್ಲಿ ಅಂತ?
ಹಾ ಪ್ರತಿಮಾ, ಇವತ್ತು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರು ಈಶ್ವರಪ್ಪ ಹಾಗೂ ಯಡಿಯೂರಪ್ಪನವ್ರನ್ನ ಸಭೆ ಕರೆದಿರುವಂತಹ ಸಂದರ್ಭದಲ್ಲಿ ಇವತ್ತು ಅಮಿತ್ ಶಾ ಕೈಗೆ ತಲುಪಬೇಕಾಗಿರುವಂತಹ ಪತ್ರದ ಪ್ರತಿ ಸುವರ್ಣ ನ್ಯೂಸ್ ನಮ್ಮ ಕೈಯಲ್ಲಿದೆ. ಬಿಜೆಪಿಯ ಲೆಟರ್ ಹೆಡ್ನಲ್ಲೇ ಬರೆದಿರುವಂತಹ ಪತ್ರ ಇದು. ಇವತ್ತು ಸಂಜೆ ಅಮಿತ್ ಶಾ ಅವರ ಕೈಗೆ ತಲುಪಬೇಕಾಗಿರುವಂಥದ್ದು. ಈ ಪತ್ರದ ಪ್ರತಿ ಈಗ ನಮ್ಮ ಕೈಯಲ್ಲಿ, ಅದರಲ್ಲಿ ಪ್ರತಿಯೊಂದನ್ನು ಕೂಡ 2 ಪುಟಗಳ ಸುದೀರ್ಘ ಪತ್ರ ಇದು. ಇದರಲ್ಲಿ ಪ್ರತಿಯೊಂದನ್ನು ಕೂಡ ವಿವರವಾಗಿ ಈಶ್ವರಪ್ಪನವರು ಏನೆಲ್ಲ ಮಾಡ್ತಾ ಬಂದ್ರು ಅನ್ನೋದನ್ನ ಒಂದೊಂದನ್ನು ಕೂಡ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಲಾಗಿರುವಂಥದ್ದು. ಅಷ್ಟೇ ಅಲ್ಲ, ಏನು ಬಹಳ ಚರ್ಚೆಗೆ ಕಾರಣ ಆಗಿತ್ತು, ಕಲಬುರಗಿ ಕಾರ್ಯಕಾರಿಣಿಯಿಂದ ಆರಂಭಿಸಿ ಸಹಿ ಸಂಗ್ರಹ ನಡೆಸ್ತಾ ಇದ್ದಾರೆ ಈಶ್ವರಪ್ಪ ವಿರುದ್ಧ ಅನ್ನುವಂಥದ್ದು. ಆ ಸಹಿ ಮಾಡಿರೋರು ಯಾರ್ಯಾರು ಅನ್ನುವ ಡೀಟೇಲ್ಸ್ ಕೂಡ ಇದರಲ್ಲಿದೆ. ಯಾರ್ಯಾರು ಸಹಿ ಮಾಡಿದ್ದಾರೆ, ಆ ಸಹಿ, ಆ ಹಸ್ತಾಕ್ಷರ ಸಹ ಈ ಪತ್ರದಲ್ಲಿದೆ ಪ್ರತಿಮಾ. ಇದು ಇವತ್ತಿನ ಮಟ್ಟಿಗೆ ಅಮಿತ್ ಶಾ ಅವರು ಸಭೆ ಕರೆದಿರುವಂತಹ ಸಂದರ್ಭದಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಇದು. ಯಾಕಂದ್ರೆ ಅಮಿತ್ ಶಾ ಅವ್ರಿಗೆ ತಲುಪಬೇಕಾಗಿರುವಂತಹ ಪತ್ರದಲ್ಲಿ ಅವರು ಪ್ರತಿಯೊಂದನ್ನು ಕೂಡ, ನಾ ಅದನ್ನ ಹೇಳ್ತಾ ಹೋಗ್ತೇನೆ ಒಂದೊಂದಾಗಿ. ಮೊದಲು ಅವರು ಅಮಿತ್ ಶಾ ಅವರಿಗೆ ಉಲ್ಲೇಖಿಸಿ ಬರೆದಿರುವಂತಹ ಪತ್ರ ಇದು. ಅಮಿತ್ ಶಾ ಅವರಿಗೆ ಆರಂಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರಿಗೆ ಅಂತೇಳಿ ಉಲ್ಲೇಖಿಸಿ ಆರಂಭ ಮಾಡ್ತಾರೆ. ನೇರವಾಗಿ ಈಶ್ವರಪ್ಪನವರ ವಿಚಾರವನ್ನೇ ತೆಗೆದುಕೊಳ್ತಾರೆ. ಈಶ್ವರಪ್ಪನವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಹುಟ್ಟು ಹಾಕಿರೋದೇ ಒಂದು ಪಾತಕ ಕೃತ್ಯ ಅಂತ ಹೇಳಿ ಇದರಲ್ಲಿ ಬರೆದಿರುವಂಥದ್ದು. ಈಶ್ವರಪ್ಪನವರ ದುರುದ್ದೇಶದಿಂದ ಈ ಒಂದು ಪಾತಕ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋದನ್ನ ನೇರವಾಗಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅನ್ನ ಹುಟ್ಟಾಕಿರೋದೇ ಬಿಜೆಪಿಯನ್ನ ಸೋಲಿಸುವ ಉದ್ದೇಶದಿಂದ ಅನ್ನೋದನ್ನ ನೇರವಾಗಿ ದೂರಿರುವಂಥದ್ದು. ಇದು ಕೇವಲ ಸಹಿ ಸಂಗ್ರಹ ಹಾಗೂ ಅಭಿಪ್ರಾಯದ ಪತ್ರ ಅಲ್ಲ, it's a complaint letter, it's a complaint letter to national president of BJP. ಇದು ದೂರಿನ ಪತ್ರ. ಆ ಹಿನ್ನೆಲೆಯಲ್ಲಿ ಬಹಳ ಮಹತ್ವಪೂರ್ಣವಾದದ್ದು ಪ್ರತಿಮಾ ಇದು. ಯಾಕಂದ್ರೆ ಒಂದೊಂದು ದೂರನ್ನು ಕೂಡ ಎಳೆ ಎಳೆಯಾಗಿ ಈಶ್ವರಪ್ಪನವರು ಏನೆಲ್ಲ ಹೇಳಿಕೆ ಕೊಡ್ತಾ ಬಂದ್ರು ಅವತ್ತಿನಿಂದ ಇವತ್ತಿನವರೆಗೂ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಹುಟ್ಟು ಹಾಕಿದ್ದು ಯಾವ ರೀತಿ ಅದನ್ನ ಬೆಳೆಸ್ತಾ ಬಂದ್ರು, ಅದರ ಹಿಂದಿನ ಉದ್ದೇಶ ಏನಿತ್ತು, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಬಹುಶಃ ಈ ಒಂದು ಪತ್ರ ಏನಿದೆ ಬಿಜೆಪಿಯ ಪಾಳೆಯದಲ್ಲಿ ದೊಡ್ಡ ಸಂಚಲನವನ್ನ ಮೂಡಿಸೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂದ್ರೆ ಬಹಳಷ್ಟು ಶಾಸಕರಿಗೂ ಕೂಡ ಈ ಪತ್ರ ಸಿಕ್ಕಿಲ್ಲ, ಬಹಳಷ್ಟು ಬಿಜೆಪಿಯ ಪದಾಧಿಕಾರಿಗಳ ಕೈಗೂ ಕೂಡ ಈ ಪತ್ರ ಸಿಕ್ಕಿಲ್ಲ. ನೇರವಾಗಿ ಅಮಿತ್ ಶಾ ಅವರ ಕೈಗೆ ಇವತ್ತು ಸಂಜೆ ತಲುಪಬೇಕಾಗಿರುವಂತಹ ಪತ್ರ ಇದು. ಇದರಲ್ಲಿ ಅವರು ನೇರವಾಗಿ ಹೇಳ್ತಾರೆ, ಈಶ್ವರಪ್ಪನವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಹುಟ್ಟು ಹಾಕುವ ಹಿನ್ನೆಲೆಯಲ್ಲಿ ಯಾರ್ಯಾರಿದ್ರು ಅವರ ವಿಚಾರವನ್ನು ಕೂಡ ಪ್ರಸ್ತಾವ ಮಾಡಿದ್ದಾರೆ. ಭಾನುಪ್ರಕಾಶ್ ಸೇರಿದಂತೆ ಅವರ ಹೆಸರನ್ನು ನೇರವಾಗಿ ಉಲ್ಲೇಖಿಸಿಲ್ಲ. ಆದ್ರೆ 24 ಮಂದಿ ಏನು ಪತ್ರವನ್ನು ಬರೆದಿದ್ರು ಆ ವಿಚಾರವನ್ನು ಕೂಡ ಇದರಲ್ಲಿ ಉಲ್ಲೇಖಿಸಿದ್ದಾರೆ ಪ್ರತಿಮಾ.
ಎಸ್ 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 ವೀರೇಂದ್ರ, ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ. ಅದಕ್ಕೂ ಮುನ್ನ ಈಗ ನಮ್ಮೊಂದಿಗೆ ಬಿಜೆಪಿ ಮುಖಂಡರಾದಂತಹ ಬಿಜೆ ಪುಟ್ಟಸ್ವಾಮಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪುಟ್ಟಸ್ವಾಮಿ ಅವರೇ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಹೇಳಿ.
ಪುಟ್ಟಸ್ವಾಮಿ ಅವರೇ, ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಈಗಿನ ಬೆಳವಣಿಗೆಗಳು ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಶ್ವರಪ್ಪನವರ ಬ್ರಿಗೇಡ್ ವಿಚಾರ ಏನಿದೆ, ಇದು ಈಗ ಸಂಧಾನ ಸಭೆಯವರೆಗೆ ತಲುಪಿದೆ ಅನ್ನೋದು, ಜೊತೆಗೆ ಇವತ್ತು ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಆದಂತಹ ಪತ್ರದ ಪ್ರತಿ ನಮ್ಮ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತದ್ದು, ಅಮಿತ್ ಶಾಗೆ ಕಳಿಸಿರುವಂತಹ ದೂರಿನ ಪತ್ರ, ಏನ್ ನಡೀತಿದೆ ಅಂತ ಅನ್ನೋದಂತಹ ಒಂದು ಪ್ರಶ್ನೆ ಮೂಡಿಸುತ್ತೆ ಅಂತ.
ಅಲ್ಲ, ದೂರ ಏನಿಲ್ಲ, ಎಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನ ತಿಳಿಸಿದ್ದಾರೆ.
ಹ್ಮ್ ಹ್ಮ್
ಈಗ ವರಿಷ್ಠರಿಗೆ ಎಲ್ಲವೂ ಇಲ್ಲಿ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ, ಬ್ರಿಗೇಡ್ ಆಕ್ಟಿವಿಟೀಸು ಯಾವ ರೀತಿ ಪಕ್ಷಕ್ಕೆ ಹಾರ್ಮ್ಫುಲ್ ಆಗ್ತದೆ, ಅದರಿಂದ ಯಾವ ರೀತಿ ಮುಂದಿನ ನಮ್ಮ 2018ರ ಚುನಾವಣೆಗೆ ತೊಂದರೆ ಆಗ್ಬೋದು, ಎಲ್ಲ ವಿಚಾರಗಳ ಬಗ್ಗೆ ವರಿಷ್ಠರು ಇವತ್ತಿನ ದಿವಸ ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಅವ್ರನ್ನ ಕರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಪ್ರಾಬ್ಲಮ್ ಏನು ಅಂತ ಕೇಳೋದಿಕ್ಕೆ ಯಡಿಯೂರಪ್ಪಾಜಿನೂ ಕರೆದಿದ್ದಾರೆ.
ಹ್ಮ್ ಓಕೆ.
ಇವತ್ತು ಅದರ ಒಂದು ಅಂತಿಮ ಇವತ್ತು ಆಗ್ತದೆ ಅಂತ ನಂಬ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಅಂದ್ರೆ ಪ್ರಮುಖವಾಗಿ ಈಶ್ವರಪ್ಪ ಅವರಿಂದ ಪಕ್ಷಕ್ಕೆ ತೊಂದರೆ ಆಗ್ತಿದೆ ಅಂತ ಅನ್ನೋದಾ?
ಅಲ್ಲ, ಅದು ಈಗ ದಿವಸ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ವಿಚಾರಗಳು ಬರ್ತಾ ಇದ್ದಾಗ ಒಂದು ಪಕ್ಷದ ವಿಚಾರದಲ್ಲಿ ಎರಡೆರಡು ಸಾರಿ ಬರ್ತಾ ಇರುವಾಗ ಮತ್ತೆ ನಮ್ಮ ಅಧ್ಯಕ್ಷರ ಬಗ್ಗೆ, ಪಾರ್ಟಿ ಅಧ್ಯಕ್ಷರ ಬಗ್ಗೆ ಮಾತನಾಡುವಾಗ ಅದರಿಂದ ಸ್ವಲ್ಪ ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಒಂದು ತಡೆ ಹಿಡಿಲೇಬೇಕಲ್ಲ.
ಹ್ಮ್ ಹ್ಮ್
ಆ ಗೊಂದಲವನ್ನ ತಪ್ಪಿಸೋದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಬಹುಶಃ ಅದಕ್ಕೊಂದು ಅಂತ್ಯ ಆಗ್ತದೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಅಂದ್ರೆ ಈಶ್ವರಪ್ಪ ಮತ್ತು ಅವರ ಈ ಬ್ರಿಗೇಡ್ ಏನಿದೆ ಇದು ಯಾವ ರೀತಿಯಲ್ಲಿ ಮಾರಕ ಆಗ್ತದೆ ಅಂತ ಅನ್ಸುತ್ತೆ ತಮ್ಗೆ?
ಏನ್ ಹೇಳಿದ್ರಿ?
ಈಶ್ವರಪ್ಪನವರ ನಡೆ ಮತ್ತು ಈ ಬ್ರಿಗೇಡ್ ಏನಿದೆ ಇದು ಯಾವ ರೀತಿಯಲ್ಲಿ ಪಕ್ಷಕ್ಕೆ ಮಾರಕ ಅಂತೀರಿ?
ಲೆಟರ್ ಬಗ್ಗೆ ಮಾತಾಡ್ಸಕ್ಕೆ ಹೇಳಿ
ಈಗ ನಮ್ಮಲ್ಲಿ ಹಿಂದುಳಿದ ವರ್ಗ, ದಲಿತ ವರ್ಗದ ಮೋರ್ಚಾಗಳಿದೆ. ಈ ಮೋರ್ಚಾಗಳಲ್ಲಿ ಸಂಘಟನೆಯನ್ನ ಮಾಡ್ತಕ್ಕಂಥದ್ದು ಪಕ್ಷದ ಕೆಲಸ ಮಾಡ್ತಾ ಇದೆ ಪಕ್ಷ.
ಹ್ಮ್ ಹ್ಮ್
ಆದ್ರೆ ಅದೇ ಹೆಸರಿನಲ್ಲಿ ನಾನು ಇನ್ನೊಂದು ಬ್ರಿಗೇಡ್ ಅನ್ನ ಮಾಡಿ ಅಲ್ಲಿ ನಾನು ಹಿಂದುಳಿದ ವರ್ಗದವರ, ದಲಿತರ ಒಂದು ಹಕ್ಕುಗಳಿಗೋಸ್ಕರವಾಗಿ ಹೋರಾಟ ಮಾಡ್ತೀನಿ ಅಂತಕ್ಕಂಥದ್ದು ಒಂದು ಪಕ್ಷದಲ್ಲೇ ಇರ್ತಕ್ಕಂಥ ಜವಾಬ್ದಾರಿಯುತ ನಾಯಕರು ಬೇರೆ ಒಂದು ಔಟ್ಫಿಟ್ ಅನ್ನ ಮಾಡಿ ಅದರಲ್ಲಿ ನಾನು ಹಿಂದುಳಿದ ವರ್ಗದವರ ಹಿತ ಕಾಪಾಡೋದಕ್ಕೋಸ್ಕರ ಮಾಡಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ಎರಡಾಗ್ಲಿಲ್ವಾ?
ಹ್ಮ್ ಹ್ಮ್
ಬ್ರಿಗೇಡ್ ಇಲ್ಲಿ ಆಲ್ರೆಡಿ ನಮ್ಮ ಮೋರ್ಚಾ ಇದೆ, ಹಿಂದುಳಿದ ವರ್ಗದ ಮೋರ್ಚಾ, ದಲಿತ ಮೋರ್ಚಾ ಇದೆ, ಅಲ್ಪಸಂಖ್ಯಾತರ ಮೋರ್ಚಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಶ್ವರಪ್ಪನವ್ರಿಗೆ ಫ್ರೀ ಹ್ಯಾಂಡ್ ಇದೆ, ಇಲ್ಲಿ ಕೆಲಸ ಮಾಡಿ ಇಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ದಲಿತರ ಹಕ್ಕುಗಳಿಗೋಸ್ಕರ ಪ್ರತಿಪಾದನೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪಕ್ಷದಲ್ಲೇ ಮೋರ್ಚಾ ಇದೆ.
ಹ್ಮ್ ಹ್ಮ್
ಆದ್ರಿಂದ ಬೇರೆ ಒಂದು ಔಟ್ಫಿಟ್ ಅನ್ನ ಮಾಡಿ ಅದ್ರ ಮೂಲಕ ನಾನು ಹೋರಾಟ ಮಾಡ್ತೀನಿ ಅಂತಕ್ಕಂಥದ್ದು ಒಂದು ಗೊಂದಲ ಅಲ್ವಾ ಅದು?
ಎಸ್ ಎಸ್, ನಮ್ಮ ಪ್ರತಿನಿಧಿ ವೀರೇಂದ್ರ ಉಪ್ಪುಂತ ಇದ್ದಾರೆ, ಅವರು ತಮ್ಮನ್ನು ಪ್ರಶ್ನಿಸಿದ್ದಾರೆ. Go ahead Veerendra.
Okay, ಹೇಳಿ.
Puttaswamy ಅವರೇ, ನನ್ನ ಕೈಯಲ್ಲಿ ಈಗ ಏನು ಈಶ್ವರಪ್ಪನವರ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಶಾಸಕರು ಬರೆದಿರುವಂತಹ ಪತ್ರದ ಪ್ರತಿ ನನ್ನ ಕೈಯಲ್ಲಿದೆ. ಬಹಳ ಯಾರು ಡ್ರಾಫ್ಟ್ ಮಾಡಿದಾರೋ ಗೊತ್ತಿಲ್ಲ, ಬಹಳ ಅದ್ಭುತವಾಗಿ ಡ್ರಾಫ್ಟ್ ಮಾಡಿದ್ದಾರೆ.
ಸರಿ.
ಯಾಕಂದ್ರೆ ಒಂದೊಂದು ಇಂಚಿಂಚು ಇಂಚಿಂಚನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾ ಬಂದಿದ್ದಾರೆ.
ಹ್ಮ್
ಆರಂಭ ಮಾಡೋದೇ leader of the opposition in the legislative council that have damage the image and credibility of the party ಅಂತೇಳಿ ನೇರವಾಗಿ ಹೇಳ್ತಾರೆ.
ಹ್ಮ್
ಆ ಮೂಲಕ ಆರಂಭ ಆಗುತ್ತೆ.
ಹೌದು ಹೌದು,
ಯಾವ ರೀತಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆಯನ್ನು ತಂದಿದ್ದಾರೆ, ಯಾವ ರೀತಿ ಪಕ್ಷಕ್ಕೆ ಅವರ ಹೇಳಿಕೆಗಳು ಮಾರಕ ಆಗಿದೆ ಅಂತೇಳಿ ಒಂದೊಂದು ಹೇಳಿಕೆಯನ್ನು ಕೂಡ ಉಲ್ಲೇಖಿಸ್ತಾ ಹೋಗಿದ್ದಾರೆ.
ಹಾ
ಈ ಪತ್ರ ಡ್ರಾಫ್ಟ್ ಮಾಡಿದವರು ಯಾರು?
ಸರಿ.
ಬಹಳ ಅದ್ಭುತವಾಗಿ ಡ್ರಾಫ್ಟ್ ಮಾಡಿದ್ದಾರೆ ಪುಟ್ಟಸ್ವಾಮಿ ಅವರೇ. ಇದನ್ನು ಅಮಿತ್ ಶಾ ಅವರಿಗೆ ಬರಿಬೇಕಿದ್ರೆ ಒಂದು
ಗೊತ್ತಿಲ್ಲ ನನಗೆ ಅದರ ಪರಿಚಯ ಇಲ್ಲ, ನನಗೆ ಗೊತ್ತಿಲ್ಲ ಅದು ಯಾರು ಡ್ರಾಫ್ಟ್ ಮಾಡಿದ್ರು ಅಂತ.
ಹಾಗೆ ಇದ್ರ ಜೊತೆಗೆ ಅದ್ರಲ್ಲಿ ಹೇಳ್ತಾರೆ, ಪಕ್ಷಕ್ಕೆ ಧಕ್ಕೆ ಉಂಟು ಮಾಡೋದ್ರ ಜೊತೆಗೆ JDS ಹಾಗೂ ಕಾಂಗ್ರೆಸ್ಗೆ ಲಾಭ ಮಾಡಿ ಕೊಡ್ತಾ ಇದ್ದಾರೆ ಅನ್ನೋ ಅಂಶ ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ.
ಅದೇ ಗೊತ್ತಿಲ್ಲ ನನಗೆ, ಅದು ಹೆಂಗೆ ಡ್ರಾಫ್ಟ್ ಮಾಡಿದ್ದಾರೆ ಆ ಪತ್ರ ನಾನು ನೋಡಿಲ್ಲ.
ಅಲ್ಲ, ಡ್ರಾಫ್ಟ್ ಯಾರೇ ಮಾಡಿರ್ಲಿ, ಇದರಲ್ಲಿ ನೇರವಾಗಿ ಅಮಿತ್ ಶಾ ಅವರಿಗೆ ನೀವು ಈಗ ಏನು ಶಾಸಕರು ಅಸಮಾಧಾನಗೊಂಡಿರೋರು ಇದ್ದೀರಿ, ಈಶ್ವರಪ್ಪನವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅನ್ನುವಂತ ನೇರ ಒತ್ತಾಯವನ್ನ ಈ ಪತ್ರದಲ್ಲಿ ಮಾಡಿದ್ದೀರಿ. ಅಂದ್ರೆ ಈಶ್ವರಪ್ಪನವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನುವಂಥದ್ದು ನೇರವಾಗಿದೆ. ಆ ಧ್ವನಿಯನ್ನ ನೀವು ಕೂಡ ಎತ್ತೀರಾ?
ಅಲ್ಲ, ನಾನು ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಹೇಳ್ತೀವಿ ಹೊರತು ನಾನು ಹೊರಗಡೆ ಅವ್ರ ಮೇಲೆ ಅದು ಆಕ್ಷನ್ ತಗೊಳ್ಳಿ.
ಅಲ್ಲ, ಪಕ್ಷದ ಚೌಕಟ್ಟಿನಲ್ಲೇ ಅಲ್ಲ ಪುಟ್ಟಸ್ವಾಮಿ ಅವರೇ, ಪಕ್ಷದ ಚೌಕಟ್ಟಿನಲ್ಲೇ ಹೇಳ್ತೀರಾ?
ಈಗ ನೋಡಿ, ಈಗಾಗಲೇ ನಮ್ಮ ವರಿಷ್ಠ ಕೇಳಿ, ವರಿಷ್ಠರು ಈಗಾಗಲೇ ಅವ್ರನ್ನ ಕರೆದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವುದೇ ವಿಚಾರನ ಅದ್ರ ವಿಚಾರ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಮಾತಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಅಲ್ಲ, ನೀವು ಅಲ್ಲಗಳಿಲಿಕ್ಕೆ ಆಗೋದೇ ಇಲ್ಲ ಪುಟ್ಟಸ್ವಾಮಿ ಅವರು, ಯಾಕಂದ್ರೆ ನಿಮ್ಮ ಸಹಿ ಇದೆ ಇದರಲ್ಲಿ.
ಅಲ್ಲ, ಅದು ಅದಕ್ಕೆ ನಾನು ಅದನ್ನ ಅಲ್ಲ, ನಾನು ಭಾಗಸ್ನಲ್ಲ.
ನಾಲ್ಕನೇವ್ರು ನೋಡಿ ನೋಡಿ ಹೇಳ್ತೀನಿ ನಾನು. ಮೊದಲನೇದಾಗಿ ರಾಮಚಂದ್ರ ಗೌಡರು ಸಹಿ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ನಾನು ಯಾವುದೇ ವಿಚಾರ ಮಾತಾಡೋದಿಲ್ಲ.
ಅಲ್ಲಲ್ಲ, ನಿಮ್ಮ ಸಹಿ ಇದೆ ಪುಟ್ಟಸ್ವಾಮಿ ಅವರೇ, ನಿಮ್ಮ ಸಹಿ ಇದೆ, ರಾಮಚಂದ್ರ ಗೌಡರ ಸಹಿ ಇದೆ, KB ಶಾಣಪ್ಪನವ್ರ ಸಹಿ ಇದೆ, DS ವೀರಯ್ಯನವ್ರ ಸಹಿ ಇದೆ.
ಹೇಳಿ. ಇಲ್ಲ ಇಲ್ಲ, ಆ ಸುಳ್ಳು ಸುಳ್ಳು ಅವೆಲ್ಲ ಸಹಿ ಆಗಿರೋ, ಆ ಸಹಿ ಆಗಿರೋದು ಇಲ್ವೇ ಇಲ್ಲ ಆ ಸಹಿ ಆಗಿರೋದು ಇಲ್ವೇ ಇಲ್ಲ ನಿಮ್ಮ ಹತ್ರ.
ಅಸಲಿ ಪ್ರತಿ ನಾವು ತೋರಿಸ್ತಾ ಇರುವಂತದ್ದು ಇಲ್ಲ ಇಲ್ಲಿ ನೋಡಿ, ನಾನು ಎಲ್ಲ ನೀವು ನೋಡ್ಬೋದು ಇಲ್ಲಿ ನಾನು ಪ್ರತಿಯನ್ನ ತೋರಿಸ್ತಾ ಇದ್ದೇನೆ, ನೀವು ನೋಡಿ, ನಿಮ್ಮ ಸಹಿಯನ್ನ ಕೂಡ ತೋರಿಸ್ತೇನೆ ನಾನು.
ಇಲ್ಲ ಇಲ್ಲ, ಅದು ರಾಮಚಂದ್ರೇಗೌಡರು ಸೈನ್ ಹಾಕಿಲ್ಲ, ಇಲ್ಲ.
BJ Puttaswamy ಅಂತ ಹೆಸರು ಕೂಡ ಇದೆ, ನಾಲ್ಕನೇ ಹೆಸರು ನೋಡಿ, BJ Puttaswamy.
ಇಲ್ವಲ್ಲ.
ನೋಡ್ತಾ ಇದ್ದೀರಾ ಟಿವಿನ? ಸುವರ್ಣ ನ್ಯೂಸ್, ಸುವರ್ಣ ನ್ಯೂಸ್ ನೋಡಿ, ಕೇವಲ ಸುವರ್ಣ ನ್ಯೂಸ್ ಬಳಿ ಮಾತ್ರ ಈ ಪತ್ರದ ಪ್ರತಿ ಇರುವಂತದ್ದು.
ಇಲ್ಲ, ನಾನು ಇಲ್ಲ ಕಾರ್ನಲ್ಲಿ ಹೋಗ್ತಾ ಇದ್ದೀನಿ.
ಈ ಪತ್ರದಲ್ಲಿ
ನಾನೆಲ್ಲೋ ನಾನು ಕಾರ್ನಲ್ಲಿ ಹೋಗ್ತಾ ಇದ್ದೀನಿ, ನಾನೆಲ್ಲೋ ಹೋಗ್ತಾ ಇದ್ದೀನಿ.
ಸ್ಪಷ್ಟವಾಗಿದೆ. ಹೇಳಿ, ಈಗ ನೀವು ಶಿಸ್ತು ಕ್ರಮಕ್ಕೆ ಆಗ್ರಹಿಸ್ತೀರಾ?
ಅಲ್ಲ, ಅದನ್ನ ನಾವು ವರಿಷ್ಠ ಗಮನಕ್ಕೆ ತಂದಿದೀವಿ ಅಷ್ಟೇ. ಅದನ್ನ ನಾನು ಆಗ್ರಹಿಸ್ತಕ್ಕಂಥದ್ದು ವರಿಷ್ಠಕ್ಕೆ ಬಿಟ್ಟಿದೀವಿ, ಅದನ್ನ ಅವ್ರು ಬಿಟ್ಟದ್ದು.
ಅಂದ್ರೆ ಶಿಸ್ತು ಕ್ರಮ ಕೈಗೊಳ್ಬೇಕು, ಆದ್ರೆ ವರಿಷ್ಠ ತೀರ್ಮಾನ ಮಾಡ್ಬೇಕು ಅಂತೀರಿ.
ಹೌದು, ವರಿಷ್ಠ ತೀರ್ಮಾನ ಮಾಡ್ಬೇಕು ಅದನ್ನೆಲ್ಲ. Okay, okay, thank you, thank you, okay, thank you, thank you.
Yes yes, thank you BJ Puttaswamy ಅವರ ಸುವರ್ಣ ನ್ಯೂಸ್ನೊಂದಿಗೆ ಮಾತನಾಡಿದ್ದಕ್ಕೆ. ಇನ್ನು Sangolli Rayanna ಬ್ರಿಗೇಡ್ನ ಅಧ್ಯಕ್ಷರಾಗಿರುವಂತಹ ವಿರೂಪಾಕ್ಷ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿರೂಪಾಕ್ಷಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ ಮೇಡಮ್.
ಈಶ್ವರಪ್ಪನವರ ವಿರುದ್ಧ ಒಂದು ದೂರಿನ ಪತ್ರ ಈಗ ಅಮಿತ್ ಶಾಗೆ ತಲುಪ್ತಾ ಇರುವಂತದ್ದು ಅಂತ ಆ ಪತ್ರದ ಪ್ರತಿ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿರುವಂತದ್ದು, ಏನಂತೀರಿ?
ಅದು ನಾವು ಗುಲ್ಬರ್ಗಾದಲ್ಲಿ ರಾಜಕಾರಣಿ ಸಭೆ ನಡೆದಂತ ಸಂದರ್ಭದಲ್ಲಿ ಸಹಿ ಸಂಗ್ರಹ ಆಗಿದೆ ಅಂತಕ್ಕಂಥದ್ದು ನಮಗೆ ತಿಳಿದು ಬಂದಿರತಕ್ಕಂಥದ್ದು.
ಹ್ಮ್
ಅದರಲ್ಲಿ ಏನಿದೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್ ಅಲ್ಲ, ಎಲ್ಲೋ ಒಂದು ಕಡೆ ಪಕ್ಷ ವಿರೋಧಿ ಚಟುವಟಿಕೆ ನಡೀತಾ ಇದೆ ಅಂತ ಅನ್ನುವಂಥದ್ದು,
ಯಾರ್ಯಾರು ಸಹಿ ಮಾಡ್ಯಾರ ಅನ್ನೋದು, ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದಾರೆ ಅಂತ
ಬಿಜೆಪಿಗೆ ಮಾರಕ ಆಗುವಂತಹ ವಿಚಾರ ನಡೀತಾ ಇದೆ ಅಂತ ಅನ್ನುವಂಥದ್ದನ್ನ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ.
ದೂರಿನಲ್ಲಿ?
ಅಲ್ಲ, ಅಲ್ಲಿ ಏನು ಉಲ್ಲೇಖ ನಮಗಂತೂ ಗೊತ್ತಿಲ್ಲ ಅದು. ಬಟ್ ಸಹಿ ಸಂಗ್ರಹ ಆಗಿದೆ, ಅಮಿತ್ ಶಾ ಅವರಿಗೆ ದೂರು ಸಲ್ಲಿಸಿದ್ದಾರೆ ಅನ್ನೋದು ಮಾತ್ರ ನಮಗೆ ಗೊತ್ತು.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಅದು ಆ ಪಕ್ಷದ ಆಂತರಿಕ ವಿಚಾರ ಇರೋದ್ರಿಂದ ಅವ್ರವ್ರವ್ರು ಏನ್ ಬರ್ಕೊಂಡಿದ್ದಾರೆ, ಏನ್ ಕೊಡ್ತಾರೆ, ನಾಳೆ ಹೈಕಮಾಂಡ್ ಅದಕ್ಕೆ ಏನ್ ತೀರ್ಮಾನ ಮಾಡುತ್ತೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಾನು ಏನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲ್ಲಮ್ಮ.
ಹ್ಮ್ ಅಲ್ಲ, ಎಲ್ಲೋ ಒಂದು ಕಡೆ ಆ ಪತ್ರದಲ್ಲಿರುವಂತಹ ವಿಚಾರ ಅಂತಂದ್ರೆ JDS ಮತ್ತು ಕಾಂಗ್ರೆಸ್ಗೆ ಅನುಕೂಲವಾಗುವಂತಹ ಒಂದು ನಡೆಯನ್ನ ಈಶ್ವರಪ್ಪನವರು ಇಡ್ತಾ ಇದ್ದಾರೆ ಅಂತ ಅನ್ನೋದು ಹಾಗೆ ನಡೀತಿದ್ಯಾ?
ಇಲ್ಲ, ಈಗ ಈಶ್ವರಪ್ಪನಿಂದಿದ್ದವರು ಒಂದ್ ರೀತಿ ಆಪಾದನೆಗಳು ಮಾಡೋದು, ಯಡಿಯೂರಪ್ಪನವರು ಹಿಂದಿದ್ದವರು ಒಂದ್ ರೀತಿ ಆಪಾದನೆ ಮಾಡೋದು, ಇದು ಸರ್ವೇ ಸಾಧಾರಣ ನಡೆಯುವಂತಹದ್ದು.
ಹ್ಮ್ ಹ್ಮ್
ಈಗ ಈ ಕಡೆ ಇದ್ದವರು ಕೂಡ JDS ಬಿಜೆಪಿಗೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಾರೆ ಅಂತ ಆಪಾದನೆ ಮಾಡಿದ್ರೆ ಅದು ಸತ್ಯ ಅಂತ ಅನ್ನಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಅದು ಆಗಲ್ಲ. ಈಗ ಅವ್ರು ಹೇಳಿದ್ದು ಸತ್ಯ ಆಗಲ್ಲ, ಇವ್ರು ಹೇಳಿದ್ದು ಸತ್ಯ ಆಗಲ್ಲ.
ಹ್ಮ್ ಸತ್ಯ ಏನು ಅಂತ?
ಸತ್ಯ ಏನು ಅಂದ್ರೆ ಏನೋ ಒಂದು ಭಿನ್ನ ಅಭಿಪ್ರಾಯ ಇದೆ, ಆ ಭಿನ್ನಾಭಿಪ್ರಾಯನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಹ್ಮ್
ಈಗ ನಾನೇನೋ ಕೆಲ್ಸಕ್ಕೆ ಬರದ ಹಿಂದಿದ್ದವ್ ನಾನೇನೋ ಹೇಳ್ತೀನಿ, ಅವ್ರ ಹಿಂದಿದ್ದವ್ರು ಅವ್ರೇನೋ ಹೇಳ್ತಾರೆ ಅಂದ ಕೂಡಲೇ ಅದು ಸತ್ಯ ಆಗಕ್ ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್
ಯಾವುದು ಸತ್ಯನೂ ಕೂಡ ಅಲ್ಲ.
ಅಲ್ಲ, ಈಗ ಸಂಧಾನ ಸಭೆಗೆ ಈಶ್ವರಪ್ಪ ಮತ್ತು BSY ಅವರನ್ನ ಅಮಿತ್ ಶಾ ಅವರು ಕರೆದಿರುವಂತದ್ದು ಅದು ಬ್ರಿಗೇಡ್ಗೆ ತೊಂದರೆ ಆಗತ್ತೆ ಅಂತ ಅನ್ಸುತ್ತಾ ತಮ್ಗೆ?
ಈಶ್ವರಪ್ಪನ ಬಗ್ಗೆ ನೋಡ, ನನಗನ್ಸುತ್ತೆ ಇಲ್ಲ, ನನಗೇನು ಬ್ರಿಗೇಡ್ಗೆ ತೊಂದರೆ ಆಗಲ್ಲ ಅಂತ ನನಗೆ ಅನಿಸ್ತದೆ.
ಹ್ಮ್
ಯಾಕಂದ್ರೆ ಈಶ್ವರಪ್ಪನ ಬಗ್ಗೆ ಪಕ್ಷ ವಿರೋಧಿ ದೂರು ಎಷ್ಟು ಮಟ್ಟಿಗೆ ಸತ್ಯ ಸರಿ ಅನ್ನುವಂತಹದ್ದನ್ನ ನಾವು ಪರಾಮರ್ಶೆ ಮಾಡಬೇಕು.
ಹ್ಮ್
ಯಾಕಂದ್ರೆ ಈಶ್ವರಪ್ಪ ನನ್ನ ರಕ್ತದಲ್ಲಿ ಬಿಜೆಪಿ ಇದೆ ಅನ್ನುವಂಥ ಮಾತು ಪ್ರತಿ ಹಂತದಲ್ಲಿ ಆಡುವಂತಹದ್ದನ್ನು ನಾವು ಕಾಣ್ತೇವೆ.
ಎಸ್ ಓಕೆ ಹ್ಮ್
ಹಾಗಾಗಿ ಯಾರೋ ಆಪಾದನೆ ಮಾಡ್ತಾರೆ ಅಂದ್ರೆ ಅದನ್ನ ನಾವು ಸರಿ ಅನ್ನೋದಾಗ್ಲಿ, ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಾಗ್ಲಿ ಸರಿ.
ಎಸ್ ಓಕೆ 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 ವಿರೂಪಾಕ್ಷಪ್ಪನವರೇ, Suvarna News ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದ.